ನಮಸ್ಕಾರ ರೀ ಎಲ್ಲರಿಗೂ. ರೊಟ್ಟಿ ಚಪಾತಿ ತಿಂದು ಅವಾಗ ಇವಾಗ ಯಾವಾಗಾದ್ರೂ ಮುದ್ದೆ ಉಣ್ಬೇಕಂತ ಆಸೆ ಆದ್ರೆ ಮುದ್ದೆ ಮಾಡ್ಕೋತೀವಿ. ಇವಾಗ ನಾ ಮುದ್ದೆ ಮಾಡಾಕತ್ತೀನಿ, ಜೋಳದ ಹಿಟ್ಟಿನ ಮುದ್ದೆ ನಿಮಗೂ ತೋರ್ಸಕತ್ತೀನಿ. 3 ಲೋಟ ನೀರು ಹಾಕೋತೇನೆ ನೋಡ್ರಿ. ಈಗ ಗ್ಯಾಸ್ ಮ್ಯಾಗ ಪಾತ್ರೆ ಇಟ್ಟು ಮೀಡಿಯಮ್ ಉರಿ ಇಟ್ಟೀನಿ. 3 ಗ್ಲಾಸ್ ನೀರು ಹಾಕೋತೇನೆ. 3 ಗ್ಲಾಸ್ ನೀರು ಹಾಕೋತೇನೆ ಅಂದ್ರೆ 1.5 ಜೋಳದ ಹಿಟ್ಟು ತೊಗೊತಾನೆ. ಇದೇ ಗ್ಲಾಸಲ್ಲೇ 1.5 ಜೋಳದ ಹಿಟ್ಟು ತೊಗೊತಾನೆ. ನಿಮ್ಗೆ ಅಳತಿ ಹೇಳ್ಬೇಕಂದ್ರೆ 1 ಗ್ಲಾಸ್ ಹಿಟ್ಟಿಗೆ 2 ನೀರು ಹಾಕ್ರಿ. ಅಂದ್ರೆ ಸ್ಮೂತಾಗಿ ಬೇಕು ನಮಗಿಲ್ಲಿ ಮುದ್ದೆ, ಗಟ್ಟಿ ಆಗಬಾರ್ದು. ನಮಗೆ ಗಟ್ಟಿ ಇಷ್ಟ ಆಗಲ್ಲ. ಕೆಲವ್ರು ಗಟ್ಟಿ ಇಷ್ಟಪಡ್ತಿರಲ್ಲ, ಅವರು ಒಂದು ಹಿಟ್ಟಿಗೆ 1.5 ನೀರು ಹಾಕ್ರಿ. ನಾವು ಒಂದು ಸ್ವಲ್ಪ ಸ್ಮೂತಾಗಿ ಮುದ್ದೆ ಬೇಕು ನಮ್ಗೆ, ಒಂದು ಹಿಟ್ಟಿಗೆ 2 ನೀರು ಹಾಕ್ತೇನೆ ನಾನಿಲ್ಲಿ. ಅಂದ್ರೆ ಸಣ್ಣ ಮಕ್ಕಳು ತಿಂತಾವೆ, ಸ್ಮೂತಾಗಿ ಬೇಕು. ಅದಕ್ಕೆ ನೋಡಿರಿ, ನೀರು ಸ್ವಲ್ಪ ಉಗುರು ಬೆಚ್ಚಗಂತಾರೆ ನೋಡಿರಿ, ಕೈ ಇಡಾಕೆ ಬರಬೇಕು, ಸ್ವಲ್ಪ ಬಿಸಿ ಹತ್ತಬೇಕು. ಆವಾಗನ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಹಿಟ್ಟು ನೀರು ಬಿಸಿ ಹತ್ತಿದಾಗ ಒಂದು ಟೇಬಲ್ ಸ್ಪೂನ್ಲೆ ಒಂದು 2 ಸ್ಪೂನ್ ಹಿಟ್ಟು ಹಾಕೋಣ. ಇದ್ರಾಗ ಹಿಟ್ಟು ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ. ಇದಕ್ಕೆ ಕೊಟ್ರಿ ಹೊಯ್ಯೋದು ಅಂತಾರೆ. ಹಿಂಗೆ ಮಾಡಿದ್ರೆ ಮುಂದೆ ಹಿಟ್ಟು ಹಾಕಿದ್ರೆ ಮುದ್ದೆಗೆ ಅದು ಗಂಟಾಗಂಗಿಲ್ಲ. ಗಂಟು ಆಗಬಾರ್ದು ಅಂತ ಹಿಂಗೆ ಕೊಟ್ರಿ ಹೊಯ್ತಾರೆ ನೋಡಿರಿ. ಇನ್ನೊಮ್ಮೆ ಹೇಳ್ತೀನಿ, ನೀರು ಒಂದು ಹಿಟ್ಟಿಗೆ 2, ಸ್ಮೂತ್ ಮುದ್ದೆ ಬೇಕಂದ್ರೆ, ಗಟ್ಟಿ ಬೇಕಂದ್ರೆ 1.5. ಇವಾಗ ರುಚಿಗೆ ಉಪ್ಪು ಹಾಕಿ ನೀರು ಸ್ವಲ್ಪ ಕೈ ಬಿಸಿ ಹತ್ತ ಒಂದಾಗ ಟೇಬಲ್ ಸ್ಪೂನಲ್ಲಿ 2 ಸ್ಪೂನು ಹಿಟ್ಟು ಹಾಕಿ ಈ ಥರ ಗರ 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 ತಿರುಗಿಸಿ ಕುದಿಯಾಕೆ ಬಿಡಬೇಕು. ಒಂದು 4 ನಿಮಿಷ ಸಣ್ಣ ಉರಿಯೊಳಗೆ ಚಲೋ ಹೊತ್ನಾಗ ಕುದಿಬೇಕಿದು ಹಿಟ್ಟು ಕೊಟ್ರಿ. ಆ ನಂತರ ಇದಕ್ಕೆ ಹಿಟ್ಟು ಹಾಕಬೇಕು. ಆವಾಗ ಗಂಟಾಗಂಗಿಲ್ಲ. ನೀವು ಮುದ್ದೆ ಮಾಡ್ತಿರ್ಬೋದು. ಮುದ್ದೆ ಅಂದ್ರೆ ನಿಮಗೂ ಇಷ್ಟನ ಕಮೆಂಟ್ನಾಗ ತಿಳಿಸ್ರಿ. ಯಾವ ಹಿಟ್ಟಿನ ಮುದ್ದೆ ಊಟ ಮಾಡ್ತೀರಿ? ರಾಗಿದು, ಅಕ್ಕಿದು, ಗೋಧಿದು, ಜೋಳದ ಹಿಟ್ಟಿಂದು? ನಾವು ಮಾಡೋದಿಲ್ಲೇ ರಾಗಿ ಹಿಟ್ಟಿಂದು ಮತ್ತು ಜೋಳದ ಹಿಟ್ಟಿಂದು 2 ಥರ ಮುದ್ದೆ ಮಾಡ್ಕೋತಿರ್ತೇವೆ. ಅವಾಗ ಅವಾಗ ಬೇಜಾರಾದಾಗ ಚಪಾತಿ, ರೊಟ್ಟಿ, ಅನ್ನ ಬೇಡ ಅನ್ನಿಸ್ದಾಗ ಮಾಡ್ತಾಯಿರ್ತೀವಿ. ಇದ್ರ ಜೊತೆ ಸೊಪ್ಪಿನ ಸಾರು ಮಾಡೇವಿ ಇವತ್ತು. ಕೆಲವೊಮ್ಮೆ ತಂಬುಳಿ ಮಾಡ್ತೀವಿ, ಹುಳಿ ತಂಬುಳಿ. ಕೆಲವೊಮ್ಮೆ ಶೇಂಗಾ ಸಾರು ಮಾಡ್ತೀವಿ. ನೋಡಿರಿ, ಚಲೋ ಹೊತ್ನಾಗ ಕುದಿಬೇಕಿದು, ಪಳ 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 ಅಂತ 3-4 ನಿಮಿಷ ಕುದಿಬೇಕು. ಆ ನಂತರ ಒಣ ಹಿಟ್ಟು ಹಾಕ್ಬೇಕು ಇದಕ್ಕೆ.
ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ನೋಡಿರಿ, ಕುದಿಯಾಗತ್ತತಿ. ಒಂದು 4 ನಿಮಿಷ ಚಲೋ ನಂಗೆ ಕುದೀಲಿದು. ಹಿಟ್ಟು ಹಾಕಾನ ಇದಕ್ಕೀಗ. ನೋಡಿರಿ, ಒಂದು 4 ನಿಮಿಷ ಚಲೋ ನಂಗೆ ಕುದೀತಿ. ಈಗ ಹಿಟ್ಟು ಹಾಕಾನ ಇದಕ್ಕೆ. ಹಿಟ್ಟು ಹಾಕ್ತಾಯಿದ್ದೆ ನೋಡಿರಿ. 3 ಲೋಟ ನೀರು ಹಾಕಿದ್ದೆ, 1.5 ಲೋಟ ಹಿಟ್ಟು ಹಾಕ್ತೇನೆ. ಇವಾಗ ಹಿಟ್ಟು ಹಾಕೋದನ್ನ ಹಾಕ್ತಾ ಹಿಟ್ಟು ಹಾಕ್ತಾ ಹಾಕ್ತಾ ಗರ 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 ತಿರುಗಿಸಿ ಒಂಥರ ಮಾಡ್ತಾರೆ. ನಾನಿಲ್ಲಿ ಆ ಥರನೂ ಮಾಡ್ತೇನೆ. ಈಗ ಒಂದು ಹಿಟ್ಟು ಹಾಕಿ ಒಂದು 2 ನಿಮಿಷ ಹಂಗೆ ಪಳ ಪಳ ಕುದಿ ಹಾಕಿಬಿಡ್ತೇನೆ. ಆನಂತರ ತಿರ್ಗಿಸ್ತೇನೆ ಚಲೋ ನಂಗೆ. ಹೆಂಗಾರು ಮಾಡಿರಿ ನೀವು, ಹಿಟ್ಟು ಹಾಕ್ತಾ ಹಾಕ್ತಾ ತಿರ್ಗಿಸ್ರಿ, ಸಣ್ಣ ಉರಿ ಇಟ್ಕೊಂಡು. ಇಲ್ಲಾಂದ್ರೆ ಒಂದು 2 ನಿಮಿಷ ಬಿಟ್ಟು ಈ ಥರ ಪಳ ಪಳ ಕುದ್ದಿಂದ ತಿರ್ಗಿಸ್ರಿ. ಎರಡರಾಗ ಒಂದು ಯಾವ ಥರ ಮಾಡಿರಿ. ಇದೇ ಪಳ ಪಳ ಕುದ್ದಿಂದ ನಾನು ಚಲೋ ಹೊತ್ನಾಗ ಗರ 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 ಅಂತ ತಿರ್ಗಿಸ್ತೇನೆ ನೋಡಿರಿ. ಈಗ ಉರಿ ಸಣ್ಣ ಇರಲಿ. ಇದು ಒಂದು 4 ನಿಮಿಷ ಕುದಿಬೇಕು ಚೆಂದಾಗಿ ಹಿಟ್ಟು ಹಾಕಿಂದ. ಟೋಟಲಾಗಿ ಮುದ್ದೆ ಮಾಡೋಕೆ ಒಂದು 9 ನಿಮಿಷ ಬೇಕು, ಅಂದ್ರೆ ಪ್ರಮಾಣದ ಮೇಲೆ ಅದು. ನಾನಿಲ್ಲಿ 3 ಮುದ್ದೆ ಗುಂಡು ಕಟ್ಟೇನಿ ನೋಡಿರಿ. ಇವಾಗ ಕುದ್ದೈತಿ ಚಲೋ ಹೊತ್ನಂಗೆ ಈ ಥರ ಮಸಿಬೇಕು, ಮುಗಿಸ್ಬೇಕಂತೇವೆ ನಾವು ಇದನ್ನ. ಚಲೋ ಹೊತ್ನಂಗೆ ಗಂಟು ಗಂಟು ಇಲ್ದಂಗೆ ಮುಗಿಸ್ಬೇಕು, ಗಂಟಾಗಲ್ಲ. ಕೊಟ್ರಿ ಹೋದು ಮುದ್ದೆ ಮಾಡ್ರೆ ಗಂಟಾಗೋದಿಲ್ಲ. ಚಲೋ ಹೊತ್ನಂಗೆ ಇಲ್ಲೇ ಮುಗಿಸ್ತೇನೆ ನನಗೆ. ಸ್ಪೂನ್ ತೊಗೊಂಡು ನೀವು ಈ ಕಟ್ಗೆದಾರ ತೊಗೋರಿ, ಸ್ಟೀಲ್ ತೊಗೋರಿ, ನಿಮಗೆ ಅನುಕೂಲ ಯಾವುದು ಅದನ್ನ ತೊಗೊಂಡು ಚಲೋ ಹೊತ್ನಂಗೆ ಹಿಂಗೆ ಮುಗಿಸ್ರಿ.
ಈ ಚಲೋತ್ನಾಗ ಮುಗುಚಿಂದ 2 ನಿಮಿಷ ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗಿಡೋಣ. ಬಿಸಿ ಬಿಸಿ ಮುದ್ದೆ ಮೇಲೊಂದಿಟ್ಟು ತುಪ್ಪ ಹಾಕ್ಕೊಂಡು ಸಾರು ಯಾವ್ದಾರ ಆಗಲಿ ಮಸ್ತ ಊಟ ಆಕತ್ ನೋಡ್ರಿ, ಹೊಟ್ಟೆ ಫುಲ್ ಆಗ್ತತಿ. ಜೋಳ ದೇಹಕ್ಕೆ ತಂಪು ಕೂಡ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಪ್ಲೇಟ್ ಮುಚ್ಚಿ 1-2 ನಿಮಿಷ ಸಣ್ಣ ಉರಿಯೊಳಗೆ ಇಡೋಣ, ಉಮ್ಗೊಳ್ತತಿ ಅಂದ್ರೆ ಅಳ್ಳತತಿ. ನೋಡ್ರಿ ಸಾಕೀಗ ತಳ ಬಿಟ್ಟೈತಿ, ಚಂದಾಗಿ ಬೆಂದೈತಿ ಮುದ್ದೆ. ಗುಂಡ ಕಟ್ಟನೀಗ ನೋಡ್ರಿ, ಈ ಥರ ತಳ ಬಿಟ್ಟರೆ ಮುಗೀತು, ಚಂದ ಬೆಂದೈತಿ ಅಂತ ಅರ್ಥ. ಇದು ಜೋಳದ ಹಿಟ್ಟು ಆಗಿರೋದ್ರಿಂದ ರಾಗಿ ಹಿಟ್ಟಿನಕ್ಕಿಂತ ಜಲ್ದಿ ಬೇಯ್ತೈತಿ, ಟೈಮ್ ಭಾಳ ಬೇಕಾಗಿಲ್ಲ, ಚಂದ ಬೇಯ್ತೈತಿ, ಲಘೂನ ಬೇಯ್ತೈತಿ. ರಾಗಿ ಹಿಟ್ಟಿನ ಮುದ್ದೆಗೆ ಟೈಮ್ ಜಾಸ್ತಿ ಬೇಕು. ಇದನ್ನ ಕೆಳಗೆ ತೊಗೊಂಡು ನಾನು ಕೈಗೆ ನೀರು ಹಚ್ಕೊಂಡು ಮುದ್ದೆ ಗುಂಡ ಮಾಡೋಣ. ನೀವು ರೌಂಡನ್ನು ಬುಟ್ಟಿಯಾರ ತಗೋರಿ, ಒಂದು ಪಾತ್ರೆಯಾರ ತಗೋರಿ, ಒಂದು ಬಾಕ್ಸರ್ ತಗೋರಿ, ಏನಾದರೂ ತಗೋರಿ, ಅದೇನು ರೌಂಡ್ ಶೇಪ್ ಬಂದ್ರೆ ಸಾಕು, ಎದ್ರಾಗಾದರೂ ಬರ್ತೈತೆ ಮಾಡೋಕೆ ಮುದ್ದೆನ. ನೋಡಿರಿ ನೀರು ತೊಗೊಂಡೇನಿ, ಸ್ವಲ್ಪ ನೀರು ತೊಗೊಂಡೇನಿ. ಸುಡ ಸುಡ ಸ್ವಲ್ಪ ಆರಲಿ ಅಂತ 1-2 ನಿಮಿಷ ಹಾಗೆ ಇಟ್ಟಿದ್ದೆ. ಈಗ ಈ ಊಟದ ಬಾಕ್ಸ್ ಇರ್ತೈತೆ ನೋಡ್ರಿ, ಅದನ್ನು ತೊಗೊಂಡೆ ನಾನು. ರೌಂಡನ್ ಬಾಲ್ ಆದರೂ ತೊಗೋರಿ, ನಡಿತೈತಿ. ಇದಕ್ಕೊಂದು ಸ್ವಲ್ಪ ನೀರು ಚಿಮುಕ್ ಕೊಡೋದು, ಕೈಗೊಂದು ಸ್ವಲ್ಪ ನೀರು ಹಚ್ಕೊಂಡು ಹಿಟ್ಟು ಹಾಕ್ಕೊಂಡು ಮುದ್ದೆ ಕಟ್ಟೋದು ರೌಂಡಾಗಿ. 3 ಮುದ್ದೆ ಗುಂಡ ಮಾಡೇನಿ ನಾನಿಲ್ಲಿ. ಎಷ್ಟು ಹಿಟ್ಟಿನಾಗ, 1.5 ಗ್ಲಾಸ್ ಹಿಟ್ಟಿನಾಗ. ಸ್ಮೂತಾಗಿ ಬೆಣ್ಣೆ ಥರ ಬಂದೈತೆ ನೋಡ್ರಿ, ಮಕ್ಕಳು ಇಷ್ಟಪಟ್ಟು ತಿಂದರು. ನೋಡಿರಿ ರೌಂಡ್ ಆದ್ರೆ ಸಾಕದು, ಎದ್ರಾಗಾದ್ರೆ ಏನು ಚಂದ ಕೈಯಾಗ ರೌಂಡ್ ಮಾಡ್ಬೋದು ಸ್ವಲ್ಪ ಆರಿದ ನಂತರ. ನೋಡಿರಿ ರೆಡಿ ಆಯಿತು ಜೋಳದ ಹಿಟ್ಟಿನ ಬಿಸಿ ಬಿಸಿ ಮುದ್ದೆ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ಈಗ. ನೋಡ್ರಿ 3 ಮುದ್ದೆ ಗುಂಡ ರೆಡಿಯಾಗ್ಯಾವು. ಸಾಂಬಾರು ಜೊತೆಗೆ ಒಂದು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮುಂದಿನ ವಿಡಿಯೋದಾಗ.